ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. And welcome back to my channel Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಆ್ಯಂಡ್ ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ನಾನು ಫಸ್ಟು ವೀಡಿಯೋ ಸ್ಟಾರ್ಟ್ ಮಾಡಿದಾಗೆಲ್ಲ ಫಸ್ಟು ನಾನು ನನ್ನ ದೇವ್ರ ಹೆಸರು ತೊಗೊತಾ ಇದ್ದೆ, ಈ ನಡುವೆ ನೆನಪಿಲ್ಲ ನಿಜ. ಸಾರಿ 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 ಅಂತಲೇ ಹೇಳ್ಬೋದು, ಓಕೆನಾ? ಸೊ ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ ಅಂತ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ನಾನು ನಿಮ್ಮೊಂದಿಗೆ ತೊಗೊಂಡು ಬಂದಿದ್ದೇನೆ. ಯಾಕಂದರೆ ತುಂಬ ಜನ ಹೆಣ್ಮಕ್ಳದು ಹೆಂಗಿರುತ್ತೆ ಅಂದರೆ, ಇವಾಗ ಗೃಹಲಕ್ಷ್ಮಿ ದುಡ್ಡು ಒಬ್ರಿಗೆ ಬರ್ತಾ ಇದೆ, ಇನ್ನು ಪಕ್ಕದವ್ರಿಗೆ ನಮಗೆ ಬರ್ತಾ ಇಲ್ಲ ಅಂತಂದರೆ ಸ್ವಲ್ಪ ಎಲ್ಲೋ ಇರುತ್ತೆ, ತೋರಿಸ್ಕೊಳ್ಳಿಲ್ಲ ಅಂದರೆ ಹೊಟ್ಟೆ. ಸೊ ಅಂಥವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ನಾನು ನಿಮ್ಮೊಂದಿಗೆ ಬಂದಿದ್ದೇನೆ. ಎಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಿಗಿನ ಮುಂಚೆ ಇರಿ ಒಂದೆರಡು ಎರಡು ನಿಮಿಷ, ಎರಡು ಪಟ್ಟು ಅಂತ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಿಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಪ್ಯಾನ್ ಕಾರ್ಡ್ ಆಗಲಿ, ರೇಷನ್ ಕಾರ್ಡ್ ಆಗಲಿ, ವೋಟರ್ ವೋಟರ್ I D ಆಗಲಿ, ಮತ್ತು ಯಾವುದೇ scheme, online scheme, loan scheme ಯಾವುದು ಬಿಟ್ರೂ ಫಸ್ಟು ನಾವು ಮಾಡ್ತಾ ಇರ್ತೀವಿ. ಫಸ್ಟ್ ನಿಮಗೆ ತಿಳಿಸೋದು ನನ್ನ ಕೆಲಸ ಆಗಿರುತ್ತೆ. ಸೊ ನಾನು ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಅಪ್ಲೋಡ್ ಮಾಡಿದ ತಕ್ಷಣ ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ ಅದು ಕೂಡ ಆಗಿರುತ್ತೆ. ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡಿರಿ, ಓಕೆನಾ? ನಿಮಗೆ ಎಷ್ಟೊಂದು ಲಾಭ ಇದೆ ಅಂತಂದರೆ, ಆಫ್ಲೈನಲ್ಲಿ ಏನೇನು ಆಗ್ತಾ ಇರುತ್ತೆ, ಇನ್ನೇನೇನು ಸ್ಕೀಮ್ಗಳು ಬಿಡು ಬಿಡ್ತಾರೆ, ಏನೇನು ಹೊಸ ಹೊಸ ಅಪ್ಡೇಟ್ಸ್ ಏನಿರುತ್ತೆ, ಗೃಹಲಕ್ಷ್ಮಿ ಯಾವಾಗ ಏನಾಗುತ್ತೆ, ಗೃಹ ಜ್ಯೋತಿ ಏನಾಗುತ್ತೆ, ಯಾವಾಗ ಗೃಹಲಕ್ಷ್ಮಿ ದುಡ್ಡು ಕೊಡ್ತಾ ಇದ್ದಾರೆ, ಅದೆಲ್ಲ ಅಪ್ಡೇಟು ನಿಮಗೆ ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಟ್ಕೋಬೇಕು. Please I humble request, heartly request ಅಂತಲೇ ಹೇಳ್ತಾ ಇದ್ದೀನಿ, ಓಕೆನಾ? ಏನಪ್ಪ ಅಂತಂದರೆ ವೀಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಯಾಕಂದರೆ ಇರೋದೇ ಒಂದು six to seven minutes video ಇರುತ್ತೆ ನಂದು. ಪ್ಲೀಸ್ I humble request, ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಿ. ಬನ್ನಿ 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 ಬನ್ನಿ. ಏನಪ್ಪ ಅಂತಂದರೆ ಇವತ್ತು ಭರ್ಜರಿ ಗುಡ್ ನ್ಯೂಸು. ಸೊ ಹೆಣ್ಮಕ್ಳಿಗೆ ಹೆಂಗಿರುತ್ತೆ ಅಂತಂದರೆ, ಅಯ್ಯೋ ನಮಗೆ ರೇಷನ್ ಕಾರ್ಡ್ ಇದ್ದಿದ್ರೆ ನಮಗೂ ಒಂದು ಗೃಹಲಕ್ಷ್ಮಿ ಭಾಗ್ಯ ನಮಗೂ ಸಿಗ್ತಾ ಇತ್ತಲ್ವ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅಂಥವ್ರಿಗೇ ಒಂದು ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ನಾನು ನಿಮ್ಮೊಂದಿಗೆ ಬಂದಿದ್ದೇನೆ. ಎಸ್, ರೇಷನ್ ಕಾರ್ಡು ಯಾರ್ಯಾರಿಗೆ ಇಲ್ಲ ಅಂದರೆ, ರೇಷನ್ ಕಾರ್ಡ್ ಯಾರ್ಯಾರಿಗೆ ಇಲ್ಲ ಅಂದರೆ ಪಡಿತರ ಚೀಟಿ, ಬಿ ಪಿ ಎಲ್ ಕಾರ್ಡ್ ಆಗಲಿ, ಎ ಪಿ ಎಲ್ ಕಾರ್ಡ್ ಆಗಲಿ, ಯಾರ್ಯಾರಿಗೆ ಇಲ್ಲ ಅವ್ರಿಗೆ ಏನು ಮಾಡಬೇಕು ಅಂತಂದರೆ, ಇವಾಗ ರೇಷನ್ ಕಾರ್ಡ್ ಅಪ್ಲೈ ಮಾಡೋಕ್ಕೆ ಬಿಟ್ಟಿದ್ದಾರೆ ನಿಮಗೆ. ಸೊ ನೀವು ವಿದೌಟ್ ಎನಿ ಟೈಮ್ ವೇಸ್ಟು, ನೀವು ಟೈಮ್ ವೇಸ್ಟ್ ಮಾಡದೆ ನಿಮ್ಮದು ಇನ್ಕಮ್ ಸರ್ಟಿಫಿಕೇಟ್ ಅಂದರೆ ನಿಮ್ಮ ಹತ್ರ must and should income certificate ಇರಲೇಬೇಕು. ಇನ್ಕಮ್ ಸರ್ಟಿಫಿಕೇಟು ಮತ್ತು ಆಧಾರ್ ಕಾರ್ಡು ಮತ್ತು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನೀವು ಎಷ್ಟು ಜನ ಇದ್ದೀರಾ. ಇವಾಗ ಫಾರ್ ಎಕ್ಸಾಂಪಲ್ ನೀವು ಇಬ್ಬರಿದ್ರೆ ಇಬ್ಬರು ಹೋಗಿ, ನಾಲ್ಕು ಜನ ಇದ್ದರೆ ನಾಲ್ಕು ಜನ ಹೋಗಿ, ಒಬ್ಬರಿದ್ರೆ ಒಬ್ಬರೇ ಹೋಗಿ, ತೊಂದರೆ ಇಲ್ಲ. ಸೊ ಹಾಗಾಗಿ ನೀವು ರೇಷನ್ ಕಾರ್ಡು ಅಪ್ಲೈ ಮಾಡೋಕ್ಕೆ ಆನ್ಲೈನಲ್ಲಿ ಬಿಡ್ತಾ ಇದ್ದಾರೆ. ಅಂದರೆ ಡೈಲಿ ಟೂ ಅವರ್ಸ್ ಮಾತ್ರ. ಅನ್ಫಾರ್ಚುನೇಟ್ಲಿ ಇವತ್ತು ಬಿಟ್ಟಿದ್ರು, ನಾನು ಆಫೀಸಲ್ಲಿದ್ದೆ, ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ, ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ನಾನೇನಾದರೂ ಹಾಗೇನಾದರೂ ಬಿಟ್ಟರೆ ಮತ್ತೆ ಪಟ್ಟಂತ ನೋಟಿಫಿಕೇಷನ್ ಶಾರ್ಟ್ಸಲ್ಲಾಗಲಿ ಆಮೇಲೆ ವೀಡಿಯೋ ಮೂಲಕ ಆದರೂ ಆಗಲಿ ನಾನು ತಿಳಿಸ್ತೀನಿ. ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ, ಇವತ್ತು ಬಿಟ್ಟಿದ್ರು ನೋಡಿ, ಮೇ ಬಿ ನಾಳೆನೂ ಐದು ಗಂಟೆಯಿಂದ ಏಳು ಗಂಟೆವರೆಗೂ ಬಿಡ್ತಾರೆ ಅನಿಸುತ್ತೆ. ನೀವು ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇಟ್ಕೊಳ್ಳಿ, ಯಾಕಂದರೆ ಯಾವಾಗ ಏನು ಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ನಾಳೆನೂ ಬಿಡ್ಬೋದು, ಇವತ್ತು ಬಿಟ್ಟಿದ್ದಾರೆ ಅಂತಂದರೆ ನಾಳೆನೂ ಬಿಡ್ಬೋದು. ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ, ಆಧಾರ್ ಕಾರ್ಡು ಮತ್ತು ಇನ್ಕಮ್ ಸರ್ಟಿಫಿಕೇಟು. ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅಪ್ಲೈ ಮಾಡಿಕೊಂಡು ಇಮಿಡಿಯೇಟ್ ಈ ಶ್ರಮ ಕಾರ್ಡು ಅಪ್ಲೈ ಮಾಡ್ಕೊಳ್ಳಿ. ಜೊತೆಗೆ ಇದಕ್ಕೊಂದು ಸೊಲ್ಯೂಷನು ಹೇಳ್ತಾ ಇದ್ದೀನಿ ನಾನು. ಈ ಶ್ರಮ ಕಾರ್ಡು ಅಪ್ಲೈ ಮಾಡ್ಕೊಳ್ಳಿ ಜೊತೆಗೇ, ಓಕೆನಾ? ಯಾಕಂದರೆ ಈ ಶ್ರಮ ಕಾರ್ಡ್ ಇದ್ದವ್ರಿಗೆ ಆಹಾರ ಇಲಾಖೆ ಅಂದರೆ ಫುಡ್ ಆಫೀಸಲ್ಲಿ ನಿಮಗೆ ಈ ಶ್ರಮ ಕಾರ್ಡ್ ಇದ್ದವ್ರಿಗೆ ಆವಾಗಲೇ ಕಾರ್ಡನ್ನ ಇಶ್ಯೂ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ please I humble request, heartly request, ನೀವೇನು ಮಾಡಿ ಅಂತಂದರೆ ನೀವು ಈ ರೇಷನ್ ಕಾರ್ಡ್ ಅಪ್ಲೈ ಮಾಡಿದ ತಕ್ಷಣವೇ ಹಾಗೇ ನಿಮ್ಮದು ಈ ಶ್ರಮ ಕಾರ್ಡು ಅಪ್ಲೈ ಮಾಡ್ಕೊಳ್ಳಿ. ಅದಕ್ಕೆ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕು, ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಆಮೇಲೆ ಏನು ಮಾಡಿ ಅಂತಂದರೆ, ನೀವು ಇದಕ್ಕೆ ಜೊತೆಗೆ ನೀವು ಅಕ್ನಾಲೇಜ್ಮೆಂಟು ಅಪ್ಲೈ ಮಾಡಿ ಅಕ್ನಾಲೇಜ್ಮೆಂಟ್ ಕೊಡ್ತಾರೊಂದು, ಆ acknowledgement, Aadhaar card, agreement, current bill, ಮತ್ತು ಏನಪ್ಪ ಅಂತಂದರೆ ಮತ್ತೇನು ಬೇಕು, ಅಗ್ರಿಮೆಂಟು, ಕರೆಂಟ್ ಬಿಲ್ ಹೇಳಿದೆ, ಮತ್ತು ಇನ್ಕಮ್ ಸರ್ಟಿಫಿಕೇಟು, ಮತ್ತು ಈ ಶ್ರಮ ಕಾರ್ಡ್, ಇಷ್ಟೆಲ್ಲ ಜೊತೆಗೆ ಪಿನ್ ಮಾಡಿ ಫುಡ್ ಆಫೀಸ್ಗೆ ತೊಗೊಂಡು ಹೋದರೆ ಇಮಿಡಿಯೇಟ್ ಒಂದು ಹತ್ತು ನಿಮಿಷದಲ್ಲೇ ನಿಮಗೆ ಕಾರ್ಡನ್ನ ಇಶ್ಯೂ ಮಾಡ್ತಾ ಇದ್ದಾರೆ. So without any time waste ನೀವೇನು ಮಾಡಿ ಅಂತಂದರೆ, ನಾಳೆಯಿಂದನೇ ಹೋಗಿ ನಿಮ್ಮದು ಸೈಬರ್ ಝೋನು, ಗ್ರಾಮ one, Karnataka one, Bengaluru one, any centre any ಸೆಂಟರ್ಗೆ ಹೋಗಿ ನೀವೇನು ಮಾಡಿ ಅಂತಂದರೆ ರೇಷನ್ ಕಾರ್ಡನ್ನ ಅಪ್ಲೈ ಮಾಡ್ಕೊಳ್ಳಿ. ಅಂದರೆ ಬಿ ಪಿ ಎಲ್ ಕಾರ್ಡು. ಇಲ್ಲ ನಮಗೆ ಬಿ ಪಿ ಎಲ್ ಕಾರ್ಡ್ ಬೇಡ, ನಾವು ಸ್ವಲ್ಪ ಒಂದು we are belongs to ಚೆನ್ನಾಗಿರೋ ಫ್ಯಾಮಿಲಿಗೆ ಬಿಲಾಂಗ್ ಮಾಡ್ತೀವಿ ಅಂತ ಅಂದರೆ ನೀವೇನು ಮಾಡಿ ಅಂತಂದರೆ ಎ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡ್ಬಿಡಿ. ಎ ಪಿ ಎಲ್ ಕಾರ್ಡ್ಗೆ ನಿಮಗೆ ಎಲ್ಲೂ ಓಡಾಡೋಂಗಿಲ್ಲ, ಏನಿಲ್ಲ. ಆಧಾರ್ ಕಾರ್ಡ್ ತೊಗೊಂಡೋಗಿ ಸಾಕು. ಜಸ್ಟ್ ಒ ಟಿ ಪಿ ಎಲ್ಲ ಎಷ್ಟು ಜನ ಇರ್ತೀರಾ ಅಷ್ಟು ಜನದೆಲ್ಲ ಆಧಾರ್ ಕಾರ್ಡ್ ತೊಗೊಂಡೋಗಿ ಒ ಟಿ ಪಿ ಕೇಳ್ತಾರೆ, ಒ ಟಿ ಪಿ ಹೇಳಿ ಕಾರ್ಡ್ ಜನ್ರೇಟ್ ಆಗುತ್ತೆ, ಅಲ್ಲೇ ಕಾರ್ಡ್ ಕೊಡ್ತಾರೆ. ನಿಮಗೆ ಎಲ್ಲೂ ಓಡಾಡೋಂಗೆ ಇಲ್ಲ, ಅಲ್ಲೇ ಕಾರ್ಡ್ ಜನ್ರೇಟ್ ಆಗುತ್ತೆ, ಅಲ್ಲೇ ಕೊಟ್ಬಿಡ್ತಾರೆ. ಸೊ ಇದು ಒಂದು ನೀವು ಇದು ಮಾಡ್ಕೊಳ್ಳಿ, ಓಕೆನಾ? ಎ ಪಿ ಎಲ್ ಕಾರ್ಡು ಅದಕ್ಕೂ ಕೂಡ ಗೃಹಲಕ್ಷ್ಮಿ ಅಪ್ಲೈ ಮಾಡ್ಬೋದು. ಅಂದರೆ ನೀವು ಏನೋ I T returns ಇಲ್ಲ, ನಾವು ಟ್ಯಾಕ್ಸ್ ಪೇಯರ್ ಇಲ್ಲ, ಏನೂ ಇಲ್ಲ ಅಂತಂದರೆ ಇದಕ್ಕೂ ಕೂಡ ಗೃಹಲಕ್ಷ್ಮಿ ಅಪ್ಲೈ ಮಾಡ್ಕೋಬೋದು. ಇದಕ್ಕೂ ಕೂಡ ನಿಮಗೆ ಎರಡೆರಡು ಸಾವಿರ ಬರುತ್ತೆ. ಬಟ್ ಅನ್ನಭಾಗ್ಯ ಅಮೌಂಟ್ ಮಾತ್ರ ಬರಲ್ಲ. ಬಟ್ ಎರಡು ಲಕ್ಷ ಎರಡು ಸಾವಿರ ಏನು ಬರುತ್ತೆ ಅದು ಬರುತ್ತೆ. ಸೊ ಎರಡು ಸಾವಿರ ನಿಮಗೆ ತಿಂಗಳು ತಿಂಗಳಿಗೆ ಹೇಗೆ ಮಾಮೂಲಿ ಬಿ ಪಿ ಎಲ್ ಪಡಿತರ ಕಾರ್ಡ್ದವ್ರಿಗೆ ಹೇಗೆ ಬರ್ತಾಯಿದೆ ಹಾಗೆ same N P H H ಅಂದರೆ ಎ ಪಿ ಎಲ್ ಕಾರ್ಡ್ ಅವ್ರಿಗೂ ಬರುತ್ತೆ. ಸೊ ನೀವು ಈ ರೂಲ್ಸ್ನ ಫಾಲೋ ಮಾಡಿದರೆ ನಿಜ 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 ಗೃಹಲಕ್ಷ್ಮಿಯರಿಗೆ ಯಾರು ಗೃಹಲಕ್ಷ್ಮಿ ಸಿಂಗಲ್ಲಾಗಿ ಉಳ್ಕೊಳ್ಳೋದೇ ಇಲ್ಲ. ಗ್ರಹ ಸಿಂಗಲ್ ಅಂತ ಅಂದರೆ ಹಂಗೆ ಅನ್ಕೋಬೇಡಿ, ಎಲ್ರಿಗೂ ದುಡ್ಡು ದುಡ್ಡು ಬರ್ತಾ ಇರುತ್ತೆ, ಎಲ್ರಿಗೂ ಒಂದು ಕನಸಂತ ಇರುತ್ತೆ ಗೌರ್ಮೆಂಟ್ ದುಡ್ಡು ತಿನ್ನಬೇಕು ಅಂತ. ಸೊ ಹಾಗಾಗಿ ಯಾರು ಏನು ಟೆನ್ಷನ್ ಮಾಡ್ಕೊಳ್ದೆ ನೀವು ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ಅಪ್ಲೈ ಮಾಡಿಕೊಂಡು ಗೃಹಲಕ್ಷ್ಮಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ bye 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 have a nice night, good night.